ಅಣ್ಣವರಿಗೆ ಚಿಕ್ಕಂದಿನಿಂದಲೂ ಕಲೆ ಕರಗತ. ರಂಗಭೂಮಿಯ ಹಿನ್ನೆಲೆ ಅವರನ್ನು ಸಿನಿಮಾ ರಂಗದಲ್ಲೂ ಕೂಡ ನಟನಾ ವಿಶಾರದರನ್ನಾಗಿ, ನಟನ ಮೇರು ಪರ್ವತವನ್ನಾಗಿ ಮಾಡಿತು. ಇಲ್ಲಿ ನಾವು ಒಂದು ವಿಚಾರವನ್ನು ತಿಳಿದುಕೊಳ್ಳಲೇಬೇಕು. ಅಣ್ಣವರು ಆಗ ತಾನೇ ರಂಗಭೂಮಿಯಲ್ಲಿದ್ದವರು, ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದರು. ಅವರನ್ನು ಸಿನಿಮಾದ ನಾಯಕರನ್ನಾಗಿ ಮಾಡಿದವರು HLN ಸಿಂಹ ಅವರು. ಅದು bedarakannappa ಸಿನಿಮಾ ಮೂಲಕ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ತಿಳಿದೇ ಇರೋ ಒಂದು ವಿಚಾರ ಅಂದರೆ, bedarakannappa ಸಿನಿಮಾದಲ್ಲಿ ಅಣ್ಣವರಿಗೆ ನಾಯಕಿಯಾಗಿ ನಟಿಸಿದ್ದವರು ಹಿರಿಯ ನಟಿ pandaribai. ಪಂಡರೀಬಾಯಿಯವರನ್ನು ಅಣ್ಣವರು ಬಹಳನೇ ಅಭಿಮಾನಿಸ್ತಾ ಇದ್ರು, ಗೌರವಿಸ್ತಾ ಇದ್ರು. ಯಾಕಂದರೆ ಅಣ್ಣವರಿಗೆ ಎಲ್ಲ ರೀತಿಯಲ್ಲೂ, ಅಂದರೆ ಒಂದು ಭಾಷೆಯನ್ನು, ಕನ್ನಡವನ್ನು ಬಿಟ್ಟು ಇಂಗ್ಲೀಷ್ ಇರಬಹುದು ಅಥವಾ ಇತರ ಭಾಷೆಗಳ ಮೇಲೆ ಸುಲಲಿತವಾದಂತಹ ಹಿಡಿತ ಬರೋದಕ್ಕೆ ಪಂಡರೀಬಾಯಿಯವರು ಕೂಡ ಒಂದು ಕಾರಣ ಅಂದರೆ ಅದು ತಪ್ಪಿಲ್ಲ. ಪಂಡರೀಬಾಯಿಯವರೇ ಹೇಳಿರೋ ಹಾಗೆ bedarakannappa ಸಿನಿಮಾ ಮಾಡಬೇಕಾದ್ರೆ ಅಣ್ಣವರು ಒಂದು ರೀತಿಯಲ್ಲಿ ವಿಹ್ವಲರಾಗಿದ್ದರು. ಯಾಕಂದರೆ ಒಂದು ಸನ್ನಿವೇಶದಲ್ಲಿ ಇವರಿಗೆ ಹೊಡೆಯುವಂತಹ ದೃಶ್ಯವಿತ್ತು. ಆ ದೃಶ್ಯ ನೈಜವಾಗಿ ಮೂಡಿಬರಬೇಕು. ಶಿವನನ್ನು ತಾನು ಅಪರಿಮಿತವಾಗಿ ಭಕ್ತಿಯಿಂದ ಪೂಜಿಸ್ತೀನಿ, ಆದರೆ ನನ್ನನ್ನು ಕಟ್ಟಿಕೊಂಡಂತಹ ಮಡದಿ ಶಿವನನ್ನು ಒಂದು ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡುವಂತಹ ದೃಶ್ಯ ಅದು. ಇದನ್ನು ಅಣ್ಣವರು, ಅಂದರೆ ಕಣ್ಣಪ್ಪನ ಪಾತ್ರಧಾರಿ ಅಣ್ಣವರು ವಿರೋಧಿಸಬೇಕು. ಅದು ಯಾವ ಹಂತಕ್ಕೆ ಅಂದರೆ ಒಂದು ಕೆನ್ನೆಗೆ ಏಟನ್ನು ಕೊಡುವ ಮೂಲಕ ಅದನ್ನು ವಿರೋಧಿಸಬೇಕು. ಈ ಒಂದು ದೃಶ್ಯದಲ್ಲಿ HLN ಸಿಂಹ ಅವರು ಏನು ಹೇಳಿದ್ರೋ ಹಾಗೆ ಇವರು ಅವರ ಕಪಾಳಕ್ಕೆ ಒಂದು ಏಟನ್ನು ಹೊಡಿತಾರೆ. ಅಣ್ಣವರು ಅದನ್ನು ನೈಜವಾಗಿ ಬರಬೇಕು ಅಂತ ಸ್ವಲ್ಪ ವೇಗವಾಗಿ ಹೊಡೆದಿದ್ರು. ಕಪಾಳಕ್ಕೆ ಹೊಡಿತಿದ್ದಾಗೆ ಅವರಿಗೆ ರಕ್ತ ಬರುತ್ತೆ. ಆಗ ಅವರು, ಓ ರಕ್ತ ಬಂದ್ಬಿಡ್ತಾ, ನನ್ನಿಂದ ತಪ್ಪಾಯಿತು, ಕ್ಷಮಿಸು ಅನ್ನೋ ಮಾತನ್ನು ಹೇಳಬೇಕು. ಈ ರೀತಿಯಾಗಿ ದೃಶ್ಯ ಅಲ್ಲಿ ಚಿತ್ರೀಕರಣಗೊಳ್ಳುತ್ತೆ. ಅಣ್ಣವ್ರಿಗೆ ಅಭಿನಯ ಹೊಸದಲ್ಲ, ಆದರೆ ನಟನಾ ಕ್ಷೇತ್ರವೂ ಹೊಸದಲ್ಲ, ಸಿನಿಮಾ ಕ್ಷೇತ್ರ ಹೊಸದು. ರಂಗಭೂಮಿಯಲ್ಲಿ ಯಾವ ರೀತಿಯಲ್ಲಿ ತಾಲೀಮು ನಡೆಸ್ತಾ ಇದ್ರೋ ಹಾಗೆ ಇಲ್ಲೂ ಕೂಡ ಅದೇ ರೀತಿಯಾಗಿ ನಡೆಸಿ ಚಿತ್ರೀಕರಣದಲ್ಲಿ ನೈಜವಾಗಿಯೇ pandaribai ಅವರಿಗೆ ಹೊಡೆದು ಬಿಟ್ಟಿದ್ರು.
ಆ ನಂತರವಾಗಿ ಪಂಡರಿಬಾಯಿಯವರಿಗೆ ನೋವಾದರೂ ಕೂಡ ಅವರು ಏನನ್ನೂ ಹೇಳದೆ ಸುಮ್ಮನಾಗಿ ಬಿಟ್ಟರು. ಸಿನಿಮಾ ಬಿಡುಗಡೆಯಾಗುತ್ತೆ, ಸಿನಿಮಾ ಯಶಸ್ವಿಯಾಗುತ್ತೆ. ಮುಂದೆ ಇದೇ ಸಿನಿಮಾ ತೆಲುಗಿಗೂ ಕೂಡ ಆಗುತ್ತೆ. ತೆಲುಗಿನಲ್ಲಿ ಕೂಡ ಒಬ್ಬ ಹೊಸ ನಾಯಕಿಯ ಪರಿಚಯವಾಗ್ತಾ ಇತ್ತು. ಆ ನಾಯಕಿಗೂ ಕೂಡ ಇದೇ ದೃಶ್ಯದಲ್ಲಿ, ಇದೇ ಸನ್ನಿವೇಶದಲ್ಲಿ ಇಲ್ಲೇನು ಅಂತ ತಪ್ಪಾಗಿರ್ಲಿಲ್ವಲ್ಲ, ಅಣ್ಣವರು ಅವರಿಗೂ ಕೂಡ ಜೋರಾಗಿ ಕಪಾಳಕ್ಕೆ ಹೊಡೆದು ಬಿಟ್ಟಿದ್ರು. ಆಕೆ ದೊಡ್ಡ ರಂಪಾಟವನ್ನೇ ಮಾಡಿಬಿಟ್ಟಿದ್ರು. ರಾಮಾಯಣವನ್ನು ಮಾಡಿ ಅವತ್ತಿನ ಚಿತ್ರೀಕರಣವನ್ನು ನಿಲ್ಲಿಸಿಯೇ ಬಿಟ್ಟಿದ್ರು. ಆಗ ಅಣ್ಣವ್ರಿಗೆ ಅನಿಸಿತ್ತಂತೆ, ಅಯ್ಯೋ ನಾನೆಂಥ ತಪ್ಪು ಮಾಡಿಬಿಟ್ಟೆ, ಅವತ್ತು ಪಂಡರಿಬಾಯಿಯವ್ರಿಗೂ ಕೂಡ ಈ ದೃಶ್ಯದಲ್ಲಿ ನಾನು ಹೊಡೆದು ಬಿಟ್ಟಿದ್ದೆ, ಬಹುಶಃ ಅವ್ರಿಗೂ ಅಷ್ಟೇ ಏಟು ಬಿದ್ದಿರಬೇಕು, ನನಗೆ ಬೇಸರವಾಗುತ್ತೆ ಅಂತ ಅಥವಾ ಚಿತ್ರೀಕರಣಕ್ಕೆ ಅಡ್ಡಿಯಾಗಬಾರ್ದು ಅಂತ ಅವರು ಸುಮ್ಮನಾಗಿದ್ದಿರಬಹುದು, ಅದೆಂತಹ ಕಲಾವಿದೆ ಅಲ್ವಾ. ಹೀಗೆ ತಮಗೆ ತಾವೇ ಪಶ್ಚಾತ್ತಾಪ ಪಟ್ಕೊಂಡು ಡಾಕ್ಟರ್ rajkumar ಅವರು pandaribai ಅವರ ಬಳಿ ಬರ್ತಾರೆ. ಅಮ್ಮ, ನೀವು ಅವತ್ತು ಮಾಡಿದ್ದು ತಪ್ಪು, ನನಗೆ ನೀವು ಆ ಥರ ಹೊಡಿಬಾರ್ದು, ಏಟಾಗುತ್ತೆ, ನೈಜವಾಗಿರಬೇಕು, ಆದರೆ ಹೊಡೆತ ನೈಜವಾಗಿದ್ದರೆ ಎಲ್ಲರೂ ಸಹಿಸೋದಿಲ್ಲ ಅನ್ನೋ ಮಾತನ್ನು ಹೇಳಬೇಕಿತ್ತು. ನೋಡಿ, ನೀವು ಹೇಳಲಿಲ್ಲ, ನಾನು ಅಲ್ಲಿಯೂ ಕೂಡ ಅದೇ ರೀತಿ ಮಾಡಿದೆ, ಆ ನಾಯಕಿ ಚಿತ್ರೀಕರಣವನ್ನೇ ನಿಲ್ಲಿಸಿಬಿಟ್ರು, ಪಾಪ ಆ ಹುಡುಗಿಗೆ ಅದೆಷ್ಟು ನೋವಾಗಿರಬೇಕೋ ಏನೋ. ಈ ಮಾತನ್ನು ಹೇಳಿದಾಗ ಪಂಡರಿಬಾಯಿಯವರು ಏನನ್ನೂ ಮಾತನಾಡಲಾಗಲಿಲ್ಲ. ಆದರೆ ಅಣ್ಣವರಲ್ಲಿ ಆಗಿನ ಸಮಯದಲ್ಲೇ ಉಳಿದ ಕಲಾವಿದರ ಬಗ್ಗೆ ಇದ್ದಂತಹ ಅನುಕಂಪ, ಅನುಭೂತಿ ಮತ್ತು ಗೌರವ ಅಭಿಮಾನವನ್ನು ನೋಡಿ pandaribai ಅವರು ಬಹಳಷ್ಟು ಸಂತಸಗೊಂಡರು. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲರಿಗಿಂತಲೂ ಹೆಚ್ಚಿನದಾಗಿ ಅಣ್ಣವರನ್ನು ಗೌರವಿಸ್ತಾ ಇದ್ರು. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು? ಅಣ್ಣವರೊಂದಿಗೆ ನಟಿಸಿದಂತಹ ಬಹುತೇಕ ನಾಯಕಿಯರು ಅಣ್ಣವರ ನಟನೆ ಬಗ್ಗೆ ಹೇಳಬೇಕಾದ್ರೆ, ಅಣ್ಣವರ ವ್ಯಕ್ತಿತ್ವದ ಬಗ್ಗೆ ಹೇಳಬೇಕಾದ್ರೆ, ಡಾಕ್ಟರ್ rajkumar ಅವರಂದರೆ ನಿಮಗೆ ಯಾವ ರೀತಿಯ ಭಾವ ಹುಟ್ಟಿ ಬರುತ್ತೆ ಮತ್ತು ಅಭಿಪ್ರಾಯ, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಧನ್ಯವಾದಗಳು.